Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಪ್ರಮೋದ ದೇವಿಯವರು ಯಾರು ಗಣೇಶನ ಕತ್ಕೊಂಬಂದು ಪೂಜೆ ಮಾಡೋದಕ್ಕೆ ಇಡ್ತಾರೋ ಅಂಥವರಿಗೆ ನಾನು ಒಂದು ಬಹುಮಾನನೂ ಕೊಡ್ತೀನಿ. ಹಾಗೆಯೇ ರವಿ ಹಾಗೆ ಅನಿಕಾ ನೀವಿಬ್ಬರು ಕೂಡ ಕೇಳ್ತಾ ಇದ್ದೀರಲ್ಲ ಸೀಕ್ರೆಟ್ ಪಾರ್ಟ್ನರ್ ಯಾರು ಅಂತ, ಅದನ್ನು ಕೂಡ ನಾನು ಗಣೇಶ ಹಬ್ಬ ಆದಮೇಲೆ ರಿವೀಲ್ ಮಾಡ್ತೀನಿ. ಹಾಗೆಯೇ ಈ ಮನೆ ಜವಾಬ್ದಾರಿ, ಈ ಮನೆ ಬೀಗದ ಕೀನ ನಾನು ಯಾರು ಕತ್ಕೊಂಬಂದು ಪೂಜೆ ಮಾಡ್ತಾರೋ ಅಂಥವರಿಗೆ ಕೊಟ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ಪ್ರಮೋದ ದೇವಿಯವ್ರ ಮಾತನ್ನು ಕೇಳಿಬಿಟ್ಟು ಈ ಕಡೆ ಶಶಿಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ಇಷ್ಟೇ ನನ್ನ ಮಾತು, ಇದನ್ನು ಎಲ್ಲರೂ ಕೂಡ ನೀವು ನೆನಪಲ್ಲಿ ಇಟ್ಕೊಂಡು ಈ ಕೆಲಸನ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಪ್ರಮೋದ ದೇವಿಯವರು ಅಲ್ಲಿಂದ ಎದ್ದು ಹೋಗ್ತಾರೆ. ಇನ್ನು ವಿವೇಕ್ ಇದ್ದವರು ಇಲ್ಲಿ ಏನೋ ಕಸರತ್ತು ನಡೀತಾ ಇದೆಯಲ್ಲ, ಏನಿರ್ಬೋದು, ಇಲ್ಲಿ ಏನೋ ನಡೀತಾ ಇದೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಅಜ್ಜಿ ಈ ರೀತಿ ಯಾಕೆ ಮಾತಾಡ್ತಿದ್ದಾರೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಗಣೇಶನ ಕದಿಯೋದಿಕ್ಕೆ ಅಂತ ಹೇಳಿ ಅಗಸ್ತ್ಯ ಹಾಗೆ ಕಾವೇರಿ ಇಬ್ಬರು ಕೂಡ ರೆಡಿಯಾಗಿ ಅರ್ಧ ಹೊತ್ತಲ್ಲಿ ಬರ್ತಾ ಇರ್ತಾರೆ. ಆಗ ಕಾವೇರಿಯವರೇ, ಪಮ್ಮಿ ಏನಕ್ಕೋಸ್ಕರ ಹೀಗೆ ಮಾಡ್ತಾ ಇದ್ದಾರೆ ಗೊತ್ತಾ, ಈ ಮನೆ ಯಜಮಾನಿ ನೀವೇ ಆಗಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ. ನೀವೇ ಈ ಗಣೇಶನ ಕತ್ಕೊಂಡು ಹೋಗಬೇಕು, ನೀವೇ ಪೂಜೆನೂ ಕೂಡ ಮಾಡಬೇಕು ಕಣ್ರಿ ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ತಾ ಇರಬೇಕಾದ್ರೆ, ನನಗೆ ಅದ್ರ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ, ನನಗೆ ಯಾಕೇನು ಬೇಡ, ಯಾವ ಜವಾಬ್ದಾರಿನೂ ಬೇಡ, ಯಜಮಾನಿ ಪಟ್ಟನೂ ಬೇಡ, ಈ ಮನೆಗೆ ಒಳ್ಳೇದಾದರೆ ಅಷ್ಟೇ ಸಾಕು ನನಗೆ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾರೆ. ಅದಕ್ಕೆ ಕಣ್ರಿ ನೀವು ನನಗೆ ಇಷ್ಟ ಆಗೋದು ಅಂತ ಹೇಳ್ತಾ ಇರ್ತಾರೆ. ಆದರೆ ಇಲ್ಲೊಂದು ಸಮಸ್ಯೆ ಇದೆಯಲ್ಲ, ಗಣೇಶನ ನನಗಂತೂ ಕದಿಯೋದಿಕ್ಕೆ ಬರೋದಿಲ್ಲ, ಹೇಗೆ ಗಣೇಶನ ಕದಿಯೋದು ಅಂತ ಹೇಳಿ ಕಾವೇರಿ ಕೇಳ್ತಾರೆ. ಅಯ್ಯೋ ನಾನೇನು ಕಳ್ತನ ಮಾಡಿ ಎಕ್ಸ್ಪೀರಿಯನ್ಸ್ ಇದೆಯಾ, ನನಗೂ ಬರಲ್ಲ ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಈ ಕಡೆ ಶಶಿ ಹಾಗೆ ಅಂಬಿಕಾ ಇಬ್ಬರು ಕೂಡ ಈ ಕಡೆ ಜೋಗ್ತಿ ವೇಷನ ಹಾಕೊಂಡು ಕಣಿ ಹೇಳ್ತೀನವ ಕಣಿ ಹೇಳ್ತೀನಿ ಅನ್ನೋ ಒಂದು ವೇಷದಲ್ಲಿ ಗಣೇಶನ ಕದಿಯೋದಕ್ಕೆ ಸಂಚು ಹಾಕೊಂಡು ಗಣೇಶ ಎಲ್ಲಿಟ್ಟಿರ್ತಾನೆ ಎಲ್ಲಿದ್ದಾನೆ ಅಂತ ಹೇಳಿ ನೋಡ್ಕೊಂಡು ಹುಡ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ಅಲ್ಲಿ ಈ ಕಡೆ ಅಂಬಿಕಾ ಕಣ್ಣಿಗೆ ಒಂದು ಗಣೇಶ ಬೀಳುತ್ತೆ. ರೀ ಇಲ್ಲಿ ನೋಡಿ ಅಂತ ಹೇಳಿ ಹೋಗ್ತಾಳೆ. ಹಾಗೇನೆ ಬೇಡ ಕಣೆ, ಗಣೇಶನ ಕತ್ಕೊಂಡು ಹೋಗಿ ಎಲ್ಲಾದರೂ ಸಿಗಾಕೊಂಡ್ಬಿಟ್ರೆ ಇಷ್ಟೊತ್ತಿನಲ್ಲಿ ನಮ್ಗೆ ಯಾಕೆ ಬೇಕು, ಒದೆ ಕೊಡ್ತಾರೆ ಕಣೆ, ಈ ವಯಸ್ಸಲ್ಲಿ ನಾವು ಒದೆ ತಿನ್ಬೇಕಾ, ಬೇಡ ಬಾರೆ ಹೋಗೋಣ ಅಂತ ಹೇಳಿ ಶಶಿ ಹೇಳ್ತಾ ಇರ್ತಾರೆ. ಇಲ್ಲ ನನಗದು ಗೊತ್ತಿಲ್ಲ, ನಾವು ಗಣೇಶನ ತೊಗೊಂಡು ಹೋಗಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬೇಡ ಕಣೆ, ಅದೆಲ್ಲ ಬೇಡ ಕಣೆ ಅಂತ ಹೇಳಿ ಹೇಳ್ತಾ ಇದ್ರೆ, ಇಲ್ಲ ಶಶಿ ನೀವಿವಾಗ ಈ ಗಣೇಶನ ಕದಿಯೋದಕ್ಕೆ ಎಲ್ಪ್ ಮಾಡಲೇಬೇಕು, ಗಣೇಶನ ತೊಗೊಳ್ಳೇಬೇಕು ನೀವು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಬೀಗ ಹಾಕಿದೆಯಲ್ಲೇ ಬೀಗ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಬೀಗನ ಹೊಡೀರಿ ನೀವಿವಾಗ ಅಂತ ಹೇಳಿ ಹೇಳ್ತಾರೆ. ಏನು ನಾನು ಬೀಗನ ಹೊಡಿಬೇಕಾ ಅಂತ ಹೇಳಿ ಈ ಕಡೆ ಶಶಿ ಕೇಳ್ತಾ ಇರ್ತಾರೆ. ಹೌದು ನೀವೇ ಬೀಗ ಹೊಡಿಬೇಕು, ನೀವೇ ಹೊಡಿಬೇಕು ಅಂತನೂ ಕೂಡ ಈ ಕಡೆ ಅಂಬಿಕಾ ಹೇಳ್ತಾ ಇರ್ತಾರೆ. ಹಾಗೆಯೇ ಹೇಗೆ ಹೊಡೆಯೋದು, ಬೀಗ ಹೇಗೆ ಹೊಡೆಯೋದು ಅಂತ ಹೇಳಿ ಕೇಳಿದಾಗ ಶಶಿ ಕಲ್ಲಿದೆ ನೋಡಿ ಇಲ್ಲಿ, ಆ ಕಲ್ಲು ತಗೊಂಡು ಬೀಗನ ಹೊಡೆದ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾನು ಬೀಗನ ಹೊಡೆಯೋದಾ, ಇಲ್ಲಪ್ಪ ನನಗೆ ಹೊಡೆಯೋದಕ್ಕೆ ಬರೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗಿದ್ರೆ ಗೇಟ್ ಆರಿ, ಈ ವಯಸ್ಸಲ್ಲಿ ಗೇಟ್ ಆರೋದ ಪಂಜೆ ಉಟ್ಕೊಂಡು ಅದು ಆಗೋದಿಲ್ಲ ಅಂತ ಹೇಳಿ ಶಶಿ ಹೇಳ್ತಾ ಇರ್ತಾರೆ. ಈ ಕಡೆ ಕಲ್ಲನ್ನು ಕೊಡ್ತಾಳೆ, ಕಲ್ಲನ್ನು ತಗೊಂಡು ಹೊಡಿ ಅಂತ ಹೇಳ್ಬಿಟ್ಟು ಈ ಕಡೆ ಶಶಿ ಅದನ್ನು ಇಟ್ಕೊಂಡು ನಿಧಾನವಾಗಿ ಬೀಗಕ್ಕೆ ಜಜ್ಜುತ್ತಾ ಇರ್ತಾರೆ. ಆದರೆ ಅಲ್ಲಿಗೆ ಗಸ್ತು ಕಾಯೋ ಸೆಕ್ಯೂರಿಟಿನೂ ಕೂಡ ವಿಷಲ್ ಹಾಕೊಂಡು ಬರ್ತಾರೆ. ಶಶಿ ಬೇಗ ಶಶಿ, ಗಸ್ತು ಕಾಯೋನು ಬರ್ತಿದ್ದಾನೆ ಬೇಗ ಶಶಿ ಅಂತ ಹೇಳಿ ಹೇಳಿದಾಗ, ಇಲ್ಲ ಕಣೆ ನನಗೆ ಆಗೋದಿಲ್ಲ, ನನಗೆ ಭಯ ಆಗ್ತಿದೆ, ಬಾರೆ ಓಡೋಗೋಣ ಅಂತ ಹೇಳಿ ಶಶಿ ಕರೀತಾ ಇರ್ತಾರೆ. ಇಲ್ಲ ಶಶಿ ಇರಿ ಒಂದು ನಿಮಿಷ ನಾನೇ ತೆಗಿತೀನಿ ಅಂತ ಹೇಳಿಬಿಟ್ಟು ತಲೆಯಲ್ಲಿ ಇರುವಂತಹ ಏರ್ಪಿನನ್ನು ತಗೊಂಡು ಕೀನ ಓಪನ್ ಮಾಡ್ತಾಳೆ ಅಂಬಿಕಾ. ಅಂಬಿಕಾ ಓಪನ್ ಮಾಡಿದ್ದನ್ನು ನೋಡಿಬಿಟ್ಟು, ಏನೇ ನಿನಗೆ ಇಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇದೆಯಾ, ಹೇಗೆ ಓಪನ್ ಮಾಡಿದೆ ಇದನ್ನು, ಆ ಬಲೆ ಬ್ರಿಲಿಯಂಟು ಕಣೆ ನೀನು ಅಂತ ಹೇಳಿ ಹೊಗಳೋದಿಕ್ಕೆ ಶುರು ಮಾಡ್ತಾರೆ. ಹಾಗೆ ಶಶಿ ಹೋಗಿ ಶಶಿ ತೊಗೊಂಬರಾಗಿ ಅಂತ ಹೇಳಿ ಒಳಗೆ ಕಳಿಸಿದಾಗ ಈ ಕಡೆ ಮಂಡಕ್ಕಿ ಉಂಡೆ ಹಾಗೆ ವೆರೈಟಿ ವೆರೈಟಿ ಸ್ವೀಟ್ಸು ಎಲ್ಲನೂ ಕೂಡ ನೋಡಿಬಿಟ್ಟು ಫಸ್ಟ್ ಇದನ್ನೆಲ್ಲ ತಿಂದುಬಿಡೋಣ, ಎಲ್ಲ ಇಲ್ಲೇ ಬಿಟ್ಟೋಗಿದ್ದಾರೆ, ಆಮೇಲೆ ಗಣೇಶ ಅಂತ ಹೇಳಿಬಿಟ್ಟು ಶಶಿ ತಿನ್ನೋದಕ್ಕೆ ಅಂತ ಹೋದಾಗ ಶಶಿ ಅಂತ ಹೇಳಿ ಜೋರಾಗಿ ಕದರ್ತಾರೆ. ಇನ್ನೇನು ಗಣೇಶನ ತಗೊಳ್ಳೋದಕ್ಕೆ ಅಂತ ಮುಂದೆ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಏ ಏ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸೆಕ್ಯೂರಿಟಿ ಒಳಗೆ ಬಂದುಬಿಡ್ತಾನೆ. ಯಾರು ನೀವು, ಇಷ್ಟೊತ್ತಲ್ಲಿ ನೀವು ಇಲ್ಲಿ ಬಂದು ಏನು ಮಾಡ್ತಿದ್ದೀರಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ. ಆಗ ಕಣಿ ಹೇಳ್ತೀನವ್ವ, ಕಣಿ ಹೇಳ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಅಂಬಿಕಾ ಕಣಿ ಹೇಳೋದಕ್ಕೆ ಶುರು ಮಾಡ್ತಾಳೆ. ನಿನಗೆ ಬೆಳಗಾಗೋದ್ರೊಳಗೆ ನಿನ್ನ ಲಕ್ಕೆ ಬದಲಾಗೋಗುತ್ತೆ, ನೀನು ನಿನ್ನ ಗುರಿನ ಸಾಧಿಸ್ತೀಯ, ಹಾಗಾಗ್ತೀಯಾ ಹೀಗಾಗ್ತೀಯಾ ಅಂತ ಹೇಳ್ಬಿಟ್ಟು ಕಣಿ ಹೇಳೋದಕ್ಕೆ ಮುಂದಾಗ್ತಾಳೆ. ಆಗ ಬೆಳಗಾಗದ್ಮೇಲೆ ಅದು ಏನಾದರೂ ಹಾಕ್ಕೊಂಡ್ಲಿ, ನೀವು ಇಲ್ಲಿಗೆ ಇವಾಗ ಏನಕ್ಕೆ ಬಂದಿರೋದು, ಇಷ್ಟೊತ್ತಲ್ಲಿ ಏನು ಮಾಡ್ತಾಯಿದ್ದೀರಾ ನೀವು, ಕದಿಯೋದಕ್ಕೆ ಬಂದಿದ್ದೀರಾ ಅಲ್ವಾ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಶಶಿ ಇದ್ದವನು, ಯಾಕಪ್ಪ ನಮ್ಮನ್ನು ನೋಡಿದ್ರೆ ಹಾಗೆ ರೀತಿ ಕಾಣಿಸ್ತೀವ, ಈ ವೇಷದಲ್ಲಿ ನೋಡ್ತಾ ಇದ್ರು ಮಾತಾಡ್ತಾ ಇದೆಯಲ್ಲ, ನಾನು ಬುಡ್ಬುಡುಕಿಯವನು ಅಂತ ಹೇಳಿ ಈ ಕಡೆ ಶಶಿನೂ ಕೂಡ ನಿನಗೆ ಬೆಳಗಾಗೋದ್ರೊಳಲ್ಲಿ ಜಾದೂನೇ ಆಗ್ಬಿಡುತ್ತೆ, ಹಾಗಾಗ್ತೀಯ ಹೀಗಾಗ್ತೀಯ, ನಿನಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಅದು ಯಾವುದನ್ನು ಕೂಡ ಈ ಕಡೆ ಸೆಕ್ಯೂರಿಟಿ ನಂಬ್ತಾನೆ ಇರೋದಿಲ್ಲ. ಆಗ ನಿಮ್ಮ ಕೈಯಲ್ಲಿ ಕೀ ಇದೆ, ನೀವು ಏನಿದು ಲಾಕು ಯಾವುದದು ಅಂತ ಹೇಳಿದಾಗ, ಅಯ್ಯೋ ಇದು ನಮ್ಮದಲ್ಲಪ್ಪ ನಮ್ಮದಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಹಾಕ್ತಾರೆ. ಆಗ ಈ ಕಡೆ ಶಶಿ ಇದ್ದವರು ಓಡೆ ಓಡೆ ಅಂತ ಹೇಳ್ಬಿಟ್ಟು ಅವಳನ್ನ ಮುಂದೆ ಕಳಿಸ್ತಾರೆ. ಹಾಗೆ ಸೆಕ್ಯೂರಿಟಿನ ಒಳಗೆ ಕೂಡಾಕ್ಬಿಟ್ಟು ಅಲ್ಲಿಂದ ಓಡೋಗ್ಬಿಡ್ತಾರೆ. ಸೆಕ್ಯೂರಿಟಿ ಆ ಲಾಕನ್ನು ಓಪನ್ ಮಾಡಿಕೊಂಡು ಹಿಂದೆ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಮಾಡ್ತೀನಿ ರೀ ನಿಮಗೆ ಅಂತ ಹೇಳಿಬಿಟ್ಟು ವಿಷಲ್ ಹಾಕ್ಕೊಂಡು ಅವನು ಕೂಡ ಹಿಂದೆ ಓಡ್ತಾ ಇರ್ತಾರೆ. ಇನ್ನು ಶಶಿ ಮತ್ತು ಅಂಬಿಕಾ ಇಬ್ಬರು ಕೂಡ ಅವನ ಕೈಗೆ ಸಿಗದೇ ಇರೋ ರೀತಿ ಓಡ್ತಾನೆ ಇರ್ತಾರೆ. ಇನ್ನೊಂದು ಕಡೆ ರವಿ ಮತ್ತು ನೇತ್ರ ಇಬ್ಬರು ಕೂಡ ಅವರು ಕಳ್ಳನಾಗಿ ಈ ಕಡೆ ಗಣೇಶನ್ನ ಕದಿಯೋದಕ್ಕೆ ಬರ್ತಾರೆ. ಗಣೇಶನ ನೋಡಿಬಿಟ್ಟು ಕೈ ಮುಗಿತಾರೆ. ಇಬ್ಬರು ಕೂಡ ಕಾಲಲ್ಲಿದ್ದಂತಹ ಸ್ಲಿಪ್ಪರ್ಸ್ನ ಬಿಟ್ಬಿಟ್ಟು ಗಣೇಶನ ಎತ್ತೋದಿಕ್ಕೆ ಅಂತ ಹೇಳಿ ಮುಂದೆ ಬರ್ತಾ ಇರ್ತಾರೆ. ಪೊಲೀಸ್ ಸ್ಟೇಷನ್ ಪಕ್ಕಕ್ಕೆ ಬಂದಿರ್ತಾರೆ. ಆದರೆ ಅಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಮಲ್ಕೊಂಡು ನಿದ್ದೆ ಹೊಡಿತಾ ಇರ್ತಾನೆ. ಅವನಿಂದ ತಪ್ಪಿಸ್ಕೊಂಡು ಏನಾದರೂ ಮಾಡಿ ಗಣೇಶನ ಹತ್ರ ಹೋಗಬೇಕು ಅಂತ ಹೇಳಿ ಕಸರತ್ತನ್ನೇ ಮಾಡ್ತಾರೆ. ಅವನು ನಿದ್ದೆ ಮಾಡ್ತಾ ಇರ್ತಾನೆ. ಅವನಿಗೆ ಗೊತ್ತಾಗದೇ ಇರೋ ರೀತಿ ನೇತ್ರ ಮತ್ತು ಈ ಕಡೆ ರವಿ ಇಬ್ಬರು ಕೂಡ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ನಿಂತ್ಕೊಂಡು ಗಣೇಶನ ಹತ್ರ ಹೋಗ್ತಾರೆ. ಹೇಗೋ ಆಗ ಅಲ್ಲಿ ಗಣೇಶನ ಎತ್ತೋದಕ್ಕೆ ಪ್ರಯತ್ನ ಪಡ್ತಾನೆ ಇರ್ತಾರೆ. ನಿನ್ನಿಂದ, ನಿಮ್ಮ ಅಣ್ಣನಿಂದ ಆಗಿ ನಾನು ಇವತ್ತು ಗಣೇಶನ ಕದಿಯೋದಕ್ಕೆ ಬಂದಿದ್ದು, ಇಲ್ಲ ಅಂದಿದ್ರೆ ನನಗಿದು ಯಾವುದು ಬೇಕಾಗಿರಲಿಲ್ಲ ಅಂತ ಹೇಳ್ಬಿಟ್ಟು ಶಶಿ ಹೇಳ್ತಾನೆ. ಫಸ್ಟು ಎತ್ತೆ, ಗಣೇಶನ ಎತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇವಾಗ ನೀವು ಗಣೇಶನ ತಗೊಂಡು ಹೋಗ್ತೀವಲ್ವಾ, ಬೀಗದ್ಕಿ ನಮಗೆ ಸಿಗುತ್ತೆ ಅಂತ ಹೇಳಿ ನೇತ್ರ ಹೇಳ್ತಾ ಇರ್ತಾರೆ. ನಿನಗೆ ಬೀಗದ್ಕಿ ಬೇಕಾ, ಬೀಗದ್ಕಿ ನೀನು ಮನೆ ಯಜಮಾನಿ ಆಗಬೇಕಾ ಅಂತ ಹೇಳ್ಬಿಟ್ಟು ಶಶಿ ಕೇಳಿದಾಗ, ಅಯ್ಯೋ ಅಯ್ಯೋ ಅದೆಲ್ಲ ಏನೂ ಬೇಡ, ಗಣೇಶನ ತಗೊಂಡು ಹೋದಾಗ ನಿನಗೆ ನಾನು ಏನಾಗಬೇಕು, ನನಗೆ ನೀವೇನಾಗಬೇಕು ಅನ್ನೋದು ಎಲ್ಲದನ್ನು ಕೇಳ್ತಾರೆ ಅಲ್ವಾ, ಆಗ ನಾನು ನಿಮಗೆ ಹೆಂಡತಿ ಆಗಬೇಕು ಅಂತ ಹೇಳಿ ನನಗೆ ಈ ಮನೆಯಲ್ಲಿ ಒಂದು ಸ್ಥಾನ ಸಿಗುತ್ತೆ ಅಲ್ವಾ, ಆ ಸ್ಥಾನ ಸಿಕ್ಕಿದ್ರೆ ನನಗೆ ಅಷ್ಟೇ ಸಾಕು, ಈ ಕೀಪ ಏನೂ ಬೇಡ ನನಗೆ ಅಂತ ಹೇಳಿ ನೇತ್ರ ಹೇಳ್ತಾರೆ. ಸ್ಥಾನ ಅಂತೆ ಸ್ಥಾನ, ಬಾರೆ ಫಸ್ಟ್ ಗಣೇಶನ ಎತ್ತು ಬಾರೆ ಅಂತ ಹೇಳಿಬಿಟ್ಟು ಈ ಕಡೆ ರೇಗಾಡೋದಕ್ಕೆ ಶುರು ಮಾಡ್ತಾನೆ. ಆಗ ಸರಿ ಆಯಿತು ಬರ್ತೀನಿ, ಎತ್ತಿರಿ ನೀವು ಎತ್ತುತ್ತಾ ಇರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಈ ಕಡೆ ಕೋಪ ಮಾಡಿಕೊಂಡು ಹೊಡೆಯೋದಿಕ್ಕೆ ಅಂತಲೂ ಕೂಡ ಹೋಗ್ತಾರೆ. ಹೊಡೆಯೋದಕ್ಕೆ ಅಂತ ಹೋದಾಗ ತಪ್ಪಿಸ್ಕೊಂಡು ಗಣೇಶನ ಎತ್ತೋದಿಕ್ಕೆ ಅಂತ ಹೇಳಿ ಇಬ್ಬರು ಕೂಡ ತುಂಬಾ ಕಸರತ್ತು ಮಾಡಿ ಗಣೇಶನ ಏನಾದರೂ ಮಾಡಿ ಎತ್ಕೊಂಡು ಹೋಗಲೇಬೇಕು ಅಂತಿರ್ತಾರೆ. ಇದು ಚಿಕ್ಕ ಗಣಪತಿ ಅಲ್ಲ ಕಣೆ ಎತ್ತೋದಿಕ್ಕೆ, ಎತ್ತೆ ಅಂತ ಹೇಳಿ ಜೋರಾಗಿ ಎತ್ತುತ್ತಾ ಇರ್ತಾರೆ. ಇನ್ನೊಂದು ಕಡೆ ಅಗಸ್ತ್ಯ ಹಾಗೆ ಕಾವೇರಿ ಇಬ್ಬರು ಕೂಡ ನೆಟ್ಕೊಂಡು ಬರ್ತಾ ಇರ್ತಾರೆ. ಏನ್ರಿ ಕಾವೇರಿ, ಎಲ್ಲೂ ಕೂಡ ಗಣೇಶನ ಇಟ್ಟಿಲ್ವಲ್ರಿ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಗಣೇಶನ ಕದ್ಕೊಂಡು ಹೋಗ್ತಾರೆ ಅಂತ ಹೇಳಿ ಇವಾಗ ಎಲ್ಲ ಮನೆ ಒಳಗೆ ಇಟ್ಕೊಳ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಪೊಲೀಸ್ನವ್ರು ಬರ್ತಾರೆ. ಪೊಲೀಸ್ನವ್ರನ್ನ ನೋಡ್ಬಿಟ್ಟು ಅಗಸ್ತ್ಯ ಹಾಗೆ ಕಾವೇರಿ ಇಬ್ಬರು ಕೂಡ ಶಾಕ್ ಆಗ್ತಾರೆ. ಏಯ್ ಇಲ್ಲೇನ್ರಿ ಮಾಡ್ತಾ ಇದ್ದೀರಾ ನೀವು, ಯಾರ್ರೀ ನೀವು ಅಂತ ಹೇಳ್ಬಿಟ್ಟು ಪೊಲೀಸ್ನವರು ಅವ್ರ ಹತ್ರಕ್ಕೆ ಬರ್ತಾರೆ. ಆಗ ನಾವಿಬ್ಬರು ಗಂಡ ಹೆಂಡತಿ ಸರ್, ನಮಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ಐಸ್ ಕ್ರೀಮ್ ಇಲ್ಲೆಲ್ಲಾದರೂ ಇದೆಯಾ ಅಂತ ಹುಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ಈ ಕಡೆ ಅಗಸ್ತ್ಯ ಕಾವೇರಿ ಹೇಳ್ತಾರೆ. ಐಸ್ ಕ್ರೀಮ್ ಹುಡ್ಕೊಂಡು ಬಂದಿದ್ದೀರಾ, ಇಲ್ಲೆಲ್ಲೂ ಐಸ್ ಕ್ರೀಮ್ ಇಲ್ವಲ್ಲ, ಯಾರು ಗಂಡನೋ ಯಾರು ಹೆಂಡ್ತಿನೋ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಹೇಳ್ತಾರೆ. ಅಯ್ಯೋ ಸರ್ ನೋಡಿ ತಾಳಿ, ಈ ತಾಳಿನ ಕಟ್ಟಿದ್ದು ಇವರೇ ಇವರೇ ನನ್ನ ಗಂಡ ಅಂತ ಹೇಳ್ಬಿಟ್ಟು ಕಾವೇರಿನೂ ಕೂಡ ಹೇಳ್ತಾರೆ. ಸರಿ ಸರಿ, ಹಾಗೆಲ್ಲ ಇಲ್ಲಿ ಬಂದು ಓಡಾಡಬಾರ್ದು, ಇಲ್ಲೆಲ್ಲೂ ಐಸ್ ಕ್ರೀಮ್ ಸಿಗೋದಿಲ್ಲ, ಹೋಗಿ ನೀವು, ಇಲ್ಲೆಲ್ಲೂ ಸಿಗೋದಿಲ್ಲ ಅಂತ ಹೇಳಿ ಕಾನ್ಸ್ಟೇಬಲ್ ಹೇಳ್ತಾ ಇರ್ತಾರೆ. ಹಾಗೆ ಅಗಸ್ತ್ಯ ನನ್ನ ಗಂಡ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅಗಸ್ತ್ಯನಿಗೆ ತುಂಬಾ ಖುಷಿನೂ ಕೂಡ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಸರಿ ಸರ್ ಆಯಿತು ಅಂತ ಹೇಳಿ ಹೋಗೋದಕ್ಕೆ ಅಂತ ಹೇಳಿ ಮುಂದೆ ಹೋಗ್ತಾ ಇರ್ತಾರೆ. ಆಗ ನಿಂತ್ಕೊಳ್ರಿ ಇಲ್ಲಿ ನಿಂತ್ಕೊಳ್ರಿ, ನೀವು ಯಾಕೆ ಈ ಕಳ್ಳನ ಥರ ಈ ಬೆಡ್ಶೀಟನ್ನು ಹೊತ್ಕೊಂಡು ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ಮತ್ತೆ ತಡೆದು ಹನುಮಾನದಲ್ಲಿ ಪೊಲೀಸ್ನವರು ಕೇಳ್ತಾರೆ. ಆಗ ಸರ್ ಏನು ನಮ್ಮನ್ನು ಕಳ್ಳ ಅಂತ ಅಂದ್ಕೊಂಡಿದ್ದೀರಾ, ನಮ್ಮನ್ನು ಕಳ್ಳ ಅಂತ ನೋಡ್ತಾ ಇದ್ದೀರಾ ನೀವು, ನನಗೆ ಈ ಏರಿಯಾ ಒಬ್ಬ ಇನ್ಸ್ಪೆಕ್ಟರ್ ಗೊತ್ತು, ಅವನು ನನ್ನ ಫ್ರೆಂಡು, ಅವನಿಗೆ ಫೋನ್ ಮಾಡ್ತೀನಿ ಇರಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಸರ್ ನೀವು ಮಾಡಿ ಸರ್, ನೀವು ಫೋನ್ ಮಾಡಿ ಅಂತ ಹೇಳ್ಬಿಟ್ಟು ಈ ಕಡೆ ಕಾವೇರಿನೂ ಕೂಡ ಹೇಳ್ತಾ ಇರ್ತಾರೆ. ಅಗಸ್ತ್ಯನೂ ಫೋನ್ ಮಾಡೋದಕ್ಕೆ ಅಂತ ಫೋನ್ ತಗೊಳ್ತಾರೆ. ಅಯ್ಯೋ ಅದೆಲ್ಲ ಏನೂ ಬೇಡ, ಇವಾಗ ಇದು ಕಳ್ಳರು ತುಂಬ ಇರುವಂತಹ ಜಾಗ, ಇಲ್ಲಿ ಕಳ್ತನ ಎಲ್ಲ ಜಾಸ್ತಿ ಆಗ್ತಾ ಇರುತ್ತೆ, ಇನ್ನೊಂದು ಸಲ ಈ ರೀತಿ ಎಲ್ಲ ಬರಬೇಡಿ, ನೀವು ಇವಾಗ ಸೈಲೆಂಟಾಗಿ ಮನೆ ಕಡೆ ಹೋಗ್ತಾ ಇರಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಸರ್ ಆಯಿತು, ನಾವು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಕಡೆ ಕಾವೇರಿ ಮತ್ತು ಅಗಸ್ತ್ಯ ಇಬ್ಬರು ಕೂಡ ಹೇಳ್ತಾರೆ. ಆಗ ಎಷ್ಟು ಧೈರ್ಯ ನೋಡು, ಯಾಕೆ ಸರ್ ಈಗ ಬೆವೀತಿದ್ದೀರಾ, ಏನಾಯಿತು ಅಂತ ಹೇಳಿ ಕೇಳಿದಾಗ, ಅಯ್ಯೋ ನನಗೆ ತುಂಬ ಸ್ವೆಟ್ ಆಗ್ತಿದೆ ರೀ, ಎಂದೂ ಈ ಕೆಲಸ ಮಾಡಿಲ್ವಲ್ಲ, ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ತುಂಬ ಸ್ವೆಟ್ ಆಗ್ತಿದೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಹೌದೌದು ಪುಕ್ಲ ಅಂತ ಹೇಳಿ ಕಾವೇರಿ ಬೈತಾ ಇರ್ತಾರೆ. ಏನು ಹೇಳಿದ್ರಿ ಏನು ಹೇಳಿದ್ರಿ ಅಂತ ಹೇಳಿ ಅಗಸ್ತ್ಯ ಕೇಳಿದಾಗ, ನೀವು ತುಂಬ ಧೈರ್ಯವಂತ ಅಂತ ಹೇಳಿದ್ದೀನಿ, ಬನ್ನಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಮುಂದೆ ಹೋಗ್ತಾ ಇರ್ತಾಳೆ ಕಾವೇರಿ. ಇನ್ನೊಂದು ಕಡೆ ಇಲ್ಲೊಬ್ಬ ಕುಡುಕ ಬಂದಿರ್ತಾನೆ. ಇನ್ನೇನು ರವಿ ಅವರು ಗಣೇಶನ ಎತ್ತಬೇಕು ಅನ್ನೋ ಟೈಮಿಗೆ ಕುಡ್ಕ ಬರ್ತಾನೆ. ಆಗ ಬಾರೋ ಬಾರೋ ಗಣೇಶನ ಎತ್ಬಾರೋ ನೀನುವೇ ಅಂತ ಹೇಳಿ ಹೇಳ್ಕೊಳ್ತಾ ಇರ್ತಾನೆ. ಅವನು ತಟ್ಟಿ ಶಾಟಿ ಬೀಳೋ ಥರ ಹಾಡ್ತಾನೆ. ಅಯ್ಯೋ ಅಣ್ಣ ನಿಧಾನ ಅಂತ ಹೇಳಿ ನೇತ್ರ ಹೇಳಿದಾಗ, ಏನು ಹೇಳಿದೆ ಅಣ್ಣ ಅಂತ ಹೇಳಿದ್ಯಾ, ನನ್ನ ತಂಗಿನೂ ಒಬ್ಳು ಇದ್ಲು, ಅವಳು ಚಿಕ್ಕವಳಿದ್ದಾಗಲೇ ಜಾತ್ರೆಯಲ್ಲಿ ಕಳೆದೋಗ್ಬಿಟ್ಲು, ಅವಳು ಇದ್ದಿದ್ರೆ ಇಷ್ಟೊತ್ತಿಗೆ ನಿನ್ನಷ್ಟೇ ಉದ್ದ ಆಗಿ ನಿನ್ನ ಥರನೇ ಇರ್ತಾಯಿದ್ಲು ಅಂತ ಹೇಳಿ ಅವನು ಹೇಳ್ತಾ ಇರ್ತಾನೆ. ಹಾಗೆಯೇ ನಿಮ್ಮ ಆ ತಂಗಿ ಬೇಗನೆ ಸಿಗಲಿ ಅಣ್ಣಯ್ಯ ಅಂತ ಹೇಳ್ಬಿಟ್ಟು ನೇತ್ರನೂ ಕೂಡ ಹೇಳ್ತಾರೆ. ಅಯ್ಯೋ ಅಣ್ಣ ಅಂತೆ ತಂಗಿ ಅಂತೆ, ಇವ್ರ ಡ್ರಾಮಾ ನೋಡೋಕ್ಕಾಗ್ತಿಲ್ಲ ನನಗೆ ಅಂತ ಹೇಳ್ಬಿಟ್ಟು ರವಿ ತಲೆ ಮೇಲೆ ಕೈ ಹೊತ್ಕೊಳ್ತಾನೆ. ಹಾಗೇನೆ ನಾನು ನಿಮಗೆ ಸಹಾಯ ಮಾಡ್ತೀನಿ, ನೀನು ಅಣ್ಣ ಅಂತ ಹೇಳಿದೆ ಅಲ್ವಾ ಅಂತ ಹೇಳಿಬಿಟ್ಟು ಅವನು ಕೂಡ ಹೇಳ್ತಾ ಇರ್ತಾನೆ. ಆಗ ಬನ್ರೋ ಬೇಗ ಎತ್ತು ಬರ್ರೋ, ಬಾರೋ ಎತ್ತು ಬಾರೋ ಅಂತ ಹೇಳಿ ಹೇಳ್ಕೊಳ್ತಾ ಇರ್ತಾನೆ. ಅವನು ನೀನು ಬಾಮೈದ್ನ, ನೀನು ನನಗೆ ಬಾಮೈದ್ನ, ಇವಳು ನಿನಗೆ ತಂಗಿನಾ, ನಾನು ಇವಳನ್ನ ಹೆಂಡ್ತಿ ಅಂತ ಒಪ್ಕೋಬೇಕಾ ಅಂತ ಹೇಳಿ ಅವನಿಗೆ ಹಿಡ್ಕೊಂಡು ಹೊಡಿತಾ ಇರ್ತಾರೆ. ಅವನು ಕೆಳಗೆ ಬಿದ್ದು ಎತ್ರಿ ಎತ್ರಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇನ್ನು ರವಿ ಮತ್ತು ನೇತ್ರ ಇಬ್ಬರು ಕೂಡ ಎತ್ತೋದಕ್ಕೆ ಪ್ರಯತ್ನ ಪಡ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಪೊಲೀಸ್ನವ್ರು ಕೂಡ ಬರ್ತಾರೆ. ಪೊಲೀಸ್ನವ್ರು ಬಂದ್ರಲ್ಲ ಅಂತ ಹೇಳಿ ಅವ್ರು ತಪ್ಪಿಸ್ಕೊಂಡು ಹೋಗೋದಿಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ರವಿ ಕಾಲನ್ನು ಹಿಡ್ಕೊಂಡಿರ್ತಾನೆ. ಪೊಲೀಸ್ನವರು ಅಲ್ಲಿಗೆ ಬರ್ತಾನೆ. ನೇತ್ರ ಅವನಿಗೆ ಸರಿಯಾಗಿ ಹೊಡಿತಾರೆ. ಹೊಡೆದು ಇಬ್ಬರು ಕೂಡ ಹಿಂದೆ ಹೋಗಿ ಬಚ್ಚಿಟ್ಕೊಳ್ತಾರೆ. ಆಗ ಏನೋ ಗಣೇಶನ ಕದಿಯೋದಕ್ಕೆ ಬಂದಿದೆಯೇನೋ ಅಂತ ಹೇಳ್ಬಿಟ್ಟು ಕುಡ್ಕ ಹಂಗೆ ಅಂತ ಹೇಳ್ಬಿಟ್ಟು ಕುಡ್ಕ ಅಂತ ಹೇಳಿ ಹೊಡಿತಾ ಇರ್ತಾರೆ. ಆಗ ಗಣೇಶನ ಕದಿಯೋಕ್ಕೆ ಬಂದಿರೋದು ನಾವಲ್ಲ, ಕಳ್ಳರು ಕಳ್ಳರು ಹಿಂದೆ ಇದ್ದಾರೆ ನೋಡಿ ಅಂತ ಹೇಳಿ ಹೇಳಿದಾಗ ಇನ್ನೇನು ಈ ಕಾನ್ಸ್ಟೇಬಲು ಅವ್ರ ಹತ್ರಕ್ಕೂ ಹೋಗಬೇಕು. ಅಷ್ಟರಲ್ಲೇ ಅಲ್ಲಿಂದ ನೇತ್ರ ಹಾಗೆ ರವಿ ಇಬ್ಬರು ಕೂಡ ತಪ್ಪಿಸ್ಕೊಂಡು ಓಡೋಗ್ತಾರೆ. ಏ ಕಳ್ಳರು ಹಿಡೀರೋ ಹಿಡೀರೋ ಅಂತ ಹೇಳಿ ಪೊಲೀಸ್ನವ್ರು ಕೂಡ ಹಿಂದೆ ಹೋಗ್ತಾರೆ. ಇನ್ನೊಂದು ಕಡೆ ಈ ಶಶಿ ಮತ್ತು ರವಿ ಇಬ್ಬರು ಕೂಡ ತಪ್ಪಿಸ್ಕೊಂಡು ಓಡೋಕ್ಕಾಗ್ತಾಯಿಲ್ಲ ಕಣೆ, ಸುಸ್ತಾಗ್ತಿದೆ ಕಣೆ ಅಂತ ಹೇಳಿ ಒಂದು ಕಾರ್ ಮರೆಗೆ ಹೋಗಿ ನಿಂತ್ಕೊಳ್ತಾರೆ. ಸೆಕ್ಯೂರಿಟಿನೂ ಕೂಡ ಹಿಂದೆನೇ ಓಡ್ಕೊಂಡು ಬರ್ತಾನೆ. ಅವನಿಗೆ ದಾರಿನ ತಪ್ಪಿಸ್ತಾರೆ. ದಾರಿನ ತಪ್ಪಿಸಿ ಅಪ್ಪ ಬಚಾವಾದ್ವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏ ನೋಡೆ, ಇದೆಲ್ಲ ಬೇಕೇನೆ ನಿನಗೆ, ಮನೆ ಯಜಮಾನಿ ಆಗೋ ಪಟ್ಟ ಬೇಕು, ನಿನಗೆ ಬೇಕು ಅಂತಂದರೆ ನೀನು ತಗೊಂಬ, ನಾನು ಹೋಗ್ತೀನಿ, ನನ್ನ ಕೈಯಲ್ಲಿ ಆಗ್ತಿಲ್ಲ, ನೋಡೆ ನೋಡೆ ನನಗೆ ಎದೆ ಮುಟ್ಟು ನೋಡೆ, ಹೇಗೆ ಡವ ಡವ ಅಂತ ಬಡ್ಕೊಳ್ತಿದೆ ನೋಡೆ ಅಂತ ಹೇಳಿ ಹೇಳ್ತಾರೆ. ಶಶಿ ಅದೆಲ್ಲ ನನಗೆ ಗೊತ್ತಿಲ್ಲ, ನಾವು ಗಣೇಶನ ತಗೊಂಡು ಹೋಗಲೇಬೇಕು ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಅದು ನಿನ್ನ ಈ ಕರ್ಮ ಏನಾದರೂ ಮಾಡ್ಕೊ ನೀನು, ನನ್ನ ಕೈಯಲ್ಲಂತೂ ಆಗೋದಿಲ್ಲ ಅಂತ ಹೇಳಿ ಈ ಕಡೆ ಶಶಿ ಹೇಳ್ತಿರ್ಬೇಕಾದ್ರೆ ಅಂಬಿಕಾ ಇದ್ದವಳು, ಶಶಿ ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಗಣೇಶ ಬೇಕೇ ಬೇಕು ಅಂತ ಹೇಳಿ ಜೋರಾಗಿ ಕಿರ್ಚುತ್ತಾಳೆ. ಇನ್ನೊಂದು ಕಡೆ ಅಯ್ಯೋ ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಹೇಳ್ಬಿಟ್ಟು ಗೋವಿಂದನನ್ನು ನೆನಪು ಮಾಡಿಕೊಂಡು ಶಶಿ ಏನು ಮಾತಾಡೋದಕ್ಕಾಗ್ದೇ ಸುಮ್ಮನಾಗ್ಬಿಡ್ತಾನೆ. ಹಾಗೇನೆ ಈ ಕಡೆ ಓಡ್ಕೊಂಡು ಬರ್ತಾ ಇರ್ತಾರೆ ಪೊಲೀಸ್ನವ್ರ ಕೈಯಿಂದ ತಪ್ಪಿಸ್ಕೊಂಡು ಇವರು ಕೂಡ ಅಪ್ಪ ಉಸಪ್ಪ ಅಂತ ಹೇಳ್ಬಿಟ್ಟು ಒಂದು ಮೆಳೆ ಒಳಗೆ ಬಚ್ಚಿಕೊಳ್ತಾರೆ. ಅವರು ಪೊಲೀಸ್ನವ್ರ ದಾರಿನೂ ಕೂಡ ಶಶಿ ಹಾಗೆ ನೇತ್ರ ಇಬ್ಬರು ಕೂಡ ದಾರಿನ ತಪ್ಪಿಸ್ತಾರೆ. ತಪ್ಪಿಸ್ಬಿಟ್ಟು ಒಂದು ಕಟ್ಟೆ ಮೇಲೆ ಕೂತ್ಕೊಂಡು ಅಪ್ಪ ಕಾಲು ಕಾಲು ಅಂತ ಹೇಳಿ ಕಾಲನ್ನು ಇಟ್ಕೊಂಡು ರವಿ ಒದ್ದಾಡ್ತಾ ಇರಬೇಕಾದ್ರೆ ಕಾಲು ನೋವ್ತಿದ್ಯಾ ಅಂತ ಹೇಳಿ ನೇತ್ರ ಕೇಳ್ತಾಳೆ. ಇಲ್ಲ, ತುಂಬ ಖುಷಿಯಾಗಿದ್ದೀನಿ, ಹುಮ್ಮಸ್ಸಲ್ಲಿದ್ದೀನಿ, ಡ್ಯಾನ್ಸ್ ಮಾಡಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬೇಡ ಬೇಡ, ಡ್ಯಾನ್ಸ್ ಎಲ್ಲ ಇಲ್ಲಿ ಮಾಡೋದು ಬೇಡ, ಮನೆಗೆ ಹೋದ್ಮೇಲೆ ಕೊಬ್ಬರಿ ಎಣ್ಣೆ ಹಚ್ಚುತ್ತೀನಿ ಅಂತ ಹೇಳಿ ನೇತ್ರ ಹೇಳ್ತಾರೆ. ಆಗ ನೀನು ನನ್ನ ಹೆಂಡ್ತಿ, ನೀನು ಮನೆಯಲ್ಲಿ ಮಾತಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ವಟ ವಟ ಅಂತ ಹೇಳಿ ಮಾತಾಡ್ತಾ ಇದೀಯಾ ಅಲ್ವಾ, ಅಂತ ನಿಮ್ಮ ಅಣ್ಣ ಇದ್ದಾನಲ್ಲ, ನಿಮ್ಮಣ್ಣ ಅವನಿಗೆ ಹೊಡಿಬೇಕು ಫಸ್ಟು, ಅವನಿಂದನೇ ಇದೆಲ್ಲ ಆಗಿದ್ದು, ಅವನಿಂದ ನಿನ್ನಿಂದ ಇಷ್ಟೊಂದು ಕಷ್ಟ ಅನುಭವಿಸೋ ರೀತಿ ಆಯಿತು ನಾನು ಅಂತ ಹೇಳ್ಬಿಟ್ಟು ಶಶಿ ಈ ಕಡೆ ನೇತ್ರ ಮೇಲೆ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಹಾಗೆಯೇ ಮುಚ್ಚೆ ಬಾಯಿ ಮುಚ್ಚೆ ಅಂತ ಹೇಳಿ ಬಾಯಿ ಮುಚ್ಚಿಸ್ತಾ ಇರ್ತಾರೆ. ಅದು ಅದು ಅಂತ ಹೇಳಿ ನೇತ್ರ ಮತ್ತೆ ಮಾತಾಡೋದಕ್ಕೆ ಹೋದಾಗ ಮುಚ್ಚೆ ಬಾಯಿ ಅಂತ ಹೇಳ್ಬಿಟ್ಟು ಅಲ್ಲೇ ಇದ್ದಂತಹ ಒಂದು ಕಲ್ಲನ್ನು ತಗೊಂಡು ಹೊಡೆಯೋದಿಕ್ಕೆ ಅಂತ ಹೋಗ್ತಾರೆ. ಹಾಗೆ ನೇತ್ರ ಮಾತಾಡ್ದಂಗೆ ಸೈಲೆಂಟಾಗಿ ಬಾಯಿ ಮುಚ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ನೇತ್ರ ಹಾಗೆ ಕಣ್ಬಿಟ್ಟು ನೋಡೋದಕ್ಕೆ ಅಂತ ಹೋದಾಗ ಮತ್ತೆ ಕೈ ಎತ್ತಿ ಹೊಡೆಯೋದಕ್ಕೆ ಅಂತ ಹೋಗ್ತಾರೆ. ಇನ್ನೊಂದು ಕಡೆ ಅಗಸ್ತ್ಯ ಹಾಗೆ ಕಾವೇರಿ ಇಬ್ಬರು ಕೂಡ ಗಣೇಶನ ಹುಡುಕೊಂಡು ಬರ್ತಾ ಇರಬೇಕಾದ್ರೆ ಅವ್ರಿಗೊಂದು ಕಡೆ ಗಣೇಶ ಕಾಣಿಸುತ್ತೆ. ಆ ಗಣೇಶನ ನೋಡ್ಬಿಟ್ಟು ತುಂಬಾ ಖುಷಿ ಆಗ್ತಾ ಇರ್ತಾರೆ. ನನಗೆ ಗಣೇಶ ಸಿಕ್ಕೇ ಬಿಡ್ತು ಅಂತ ಹೇಳಿ ಖುಷಿಲಿ ಆ ಗಣೇಶನ ಎತ್ತೋದಿಕ್ಕೆ ಅಂತ ಹೇಳಿ ಬರ್ತಾ ಇರ್ತಾರೆ. ಹಾಗೆ ನಮಸ್ಕಾರ ಮಾಡಿಕೊಂಡು ನಿಂತ್ಕೊಂಡಿರ್ತಾಳೆ ಕಾವೇರಿ. ನಮಸ್ಕಾರ ಮಾಡಿ ಬನ್ನಿ, ನೀವು ಗಣೇಶನಿಗೆ ನಮಸ್ಕಾರ ಮಾಡಿ ಬನ್ನಿ ಅಂತ ಹೇಳಿ ಅಗಸ್ತ್ಯನ ಕರೀತಾ ಇರ್ತಾರೆ. ಏನ್ರಿ ಕಾವೇರಿ, ನೀವು ಈಗ ಹೇಳ್ತಾ ಇದ್ದೀರಾ, ನಾನು ಇವಾಗ ನಮಸ್ಕಾರ ಮಾಡಿಕೊಂಡು ಕುತ್ಕೊಂಡ್ರೆ ಆಮೇಲೆ ಇವ್ರಿಗೆ ನಮಸ್ಕಾರ ಮಾಡಬೇಕಾಗುತ್ತೆ ನಾನು, ಆಮೇಲೆ ನಾವು ಕದಿಯೋದಕ್ಕೆ ಬಂದಿರೋದು ಗಣೇಶನ, ಬನ್ನಿರಿ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಕರೀತಾ ಇರ್ತಾನೆ. ನೀವೇನು ಇವಾಗ ಬಂದು ನಮಸ್ಕಾರ ಮಾಡ್ತೀರಾ ಅಥವಾ ನಾನೇ ಇವ್ರನ್ನ ಎಬ್ಬಿಸ್ಲಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಬೇಡ ಇರಮ್ಮ, ಬರ್ತೀನಿ ನಮಸ್ಕಾರ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಅಣ್ಣ ಅಂತ ಹೇಳಿ ಮತ್ತೆ ಕಾವೇರಿ ಎದುರಿಸ್ತಾಳೆ. ಅದೇ ಬೇಡ ಬೇಡ ಬಂದೆ, ಅಯ್ಯೋ ಎಲ್ಲ ನನ್ನ ಕರ್ಮ ಅಂತ ಹೇಳಿಬಿಟ್ಟು ಹಣೆನ ಚೆಚ್ಕೊಂಡು ನಮಸ್ಕಾರ ಮಾಡೋದೇಕೆ ಅಡ್ಡೆ ಬಿದ್ದುಬಿಡ್ತೀನಿ ಅಂತ ಹೇಳಿ ಬೀಳೋದಿಕ್ಕೆ ಅಂತ ಹೋಗ್ತಾನೆ. ಹಾಗೆ ಪಕ್ಕದಲ್ಲೇ ಇದ್ದಂಥವನು ಒಬ್ಬ ಎಚ್ಚರ ಆಗ್ಬಿಡ್ತಾನೆ. ಎಚ್ಚರ ಆದ ತಕ್ಷಣ ಅವನ ಪಕ್ಕದಲ್ಲೇ ಮಲ್ಕೊಡ್ತಾರೆ. ಓ ಚಿನ್ನ, ನೀನು ಇಲ್ಲಿದೆಯಾ ನಾನು ಎಲ್ಲೆಲ್ಲೋ ಹುಡುಕ್ತಾ ಇದ್ದೆ ನಿನ್ನ, ಒಂದು ಮುತ್ತು ಕೊಡೆ, ಒಂದು ಮುತ್ತು ಕೊಡೆ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅದನ್ನು ಕೇಳಿಸ್ಕೊಂಡು ಈ ಕಡೆ ಕಾವೇರಿಗೆ ತುಂಬಾ ನಗು ಬರ್ತಾ ಇರುತ್ತೆ. ಮುತ್ತು ಬೇಕಂತೆ, ಮುತ್ತು ಮುತ್ತಂತೆ ಕೊಡ್ರಿ ಅಂತ ಹೇಳಿಬಿಟ್ಟು ಕಾವೇರಿ ತುಂಬಾ ಖುಷಿ ಖುಷಿಯಾಗಿ ನಗ್ತಾ ಇರ್ತಾಳೆ. ನೀನು ಕೊಡೋದಿಲ್ಲ, ನಾನೇ ಮುತ್ತು ಕೊಡ್ತೀನಿ ಅಂತ ಹೇಳಿಬಿಟ್ಟು ಅವನೇ ಅಗಸ್ತ್ಯನಿಗೆ ಮುತ್ತನ್ನು ಸಹ ಕೊಡ್ತಾನೆ. ಅದನ್ನು ನೋಡಿಬಿಟ್ಟು ಕಾವೇರಿ ಕೇಕೆ ಹೊಡ್ಕೊಂಡು ನಗ್ತಾ ಇರ್ತಾಳೆ. ತುಂಬಾ ಖುಷಿ ಖುಷಿಯಾಗಿ ಕಾವೇರಿ ನಗ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.